ನನ್ನ ನೂರು ದಿನಗಳ ಯೋಜನೆ ಸಿದ್ಧ ಆಗಿದೆ, ಕೆಲವು ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಬಯಸ್ತೇನೆ, ಪ್ರಧಾನಿ ನರೇಂದ್ರ ಮೋದಿ ಹೇಳಿಕೆ. ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ ಮುಂದಿನ ಅವಧಿಗೆ ಈಗಾಗಲೇ ನೂರು ದಿನಗಳ ಯೋಜನೆಯನ್ನ ಸಿದ್ಧಪಡಿಸಿದ್ದಾರೆ ಮತ್ತು ದೇಶಕ್ಕಾಗಿ ಕೆಲವು ದೊಡ್ಡ ಪ್ರಮುಖ ನಿರ್ಧಾರಗಳನ್ನ ತೆಗೆದುಕೊಳ್ಳಲು ಬಯಸ್ತೇನೆ ಅಂತ ಹೇಳಿದ್ದಾರೆ. ಸಂದರ್ಶನವೊಂದರಲ್ಲಿ ಮಾತನಾಡಿದಂತಹ ಅವರು, ನಿರ್ಧಾರವನ್ನ ತೆಗೆದುಕೊಳ್ಳುವುದು ವಿಳಂಬವಾಗಿದ್ದಾಗಿ ದೇಶವು ತೊಂದರೆ ಅನುಭವಿಸುವುದನ್ನ ನಾನು ಬಯಸುವುದಿಲ್ಲ. ಈ ನಿಟ್ಟಿನಲ್ಲಿ ಜೂನ್ ನಾಲ್ಕರಂದು ಲೋಕಸಭಾ ಮತಚುನಾವಣೆಯ ಎಣಿಕೆಯ ದಿನ, ಅಂದ್ರೆ ಒಂದು ದಿನಕ್ಕೂ ವ್ಯರ್ಥವಾಗುವುದಿಲ್ಲ ಅಂತ ಪ್ರಧಾನಿ ಮೋದಿ ಹೇಳಿದ್ದಾರೆ. ಮುಂಗಡ ಯೋಜನೆ ನನ್ನ ಸ್ವಭಾವದಲ್ಲಿದೆ ಅಂತ ನಾನು ಉಲ್ಲೇಖಿಸಲು ಬಯಸ್ತೇನೆ. ಇದು ದೇವರು ನೀಡಿದ ಕೊಡುಗೆ. ನನ್ನ ಸಾಫ್ಟ್ವೇರ್ ಅನ್ನ ಈ ರೀತಿ ವಿನ್ಯಾಸಗೊಳಿಸಲಾಗಿದೆ. ನಾನು ಮುಂಚಿತವಾಗಿ ಯೋಚಿಸುತ್ತೇನೆ ಮತ್ತು ಗುಜರಾತ್ನಲ್ಲಿ ಕೆಲಸ ಮಾಡಿದ ಅನುಭವವನ್ನು ಹೊಂದಿದ್ದೇನೆ. ನಾನು ಎರಡು ಸಾವಿರದ ಹದಿನಾಲ್ಕು ಹಾಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಯೋಜನೆಯನ್ನ ಹೊಂದಿದ್ದೆ. ನಾವು ಮಾಡಿದ ಕೆಲಸ, ನೀವು ನನ್ನ ಟ್ರ್ಯಾಕ್ ರೆಕಾರ್ಡ್ ನೋಡಿದ್ರೆ ನಿಮಗೆ ತಿಳಿಯುತ್ತೆ. ನಾವು ತ್ರಿವಳಿ ತಲಾಕ್ ವಿರುದ್ಧ ಕಾನೂನು ಮಾಡಿದ್ವಿ. ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ರದ್ದುಪಡಿಸಿದ್ದೇವೆ. ದೊಡ್ಡ ಸಮಸ್ಯೆಗಳನ್ನ ಪರಿಹರಿಸುವಂತದ್ದು, ವ್ಯವಹರಿಸುವುದು ನನ್ನ ಸ್ವಭಾವ. ನಾನು ಕೆಲವು ದೊಡ್ಡ ಮತ್ತು ಪ್ರಮುಖ ನಿರ್ಧಾರಗಳನ್ನ ತೆಗೆದುಕೊಳ್ಳಲು ಬಯಸ್ತೇನೆ ಅಂತ ಮೋದಿ ಹೇಳಿದ್ದಾರೆ. ನನ್ನ ನೂರು ದಿನಗಳ ಯೋಜನೆ ಸಿದ್ಧವಾಗಿದೆ. ಜೂನ್ ನಾಲ್ಕರ ನಂತರ ನಾನು ಒಂದು ದಿನವನ್ನು ಕೂಡ ವ್ಯರ್ಥ ಮಾಡೋದಿಲ್ಲ. ನನ್ನ ರಾಷ್ಟ್ರವು ಸ್ವಲ್ಪವೂ ತೊಂದರೆ ಅನುಭವಿಸುವುದನ್ನ ನಾನು ಬಯಸೋದಿಲ್ಲ. ನಿರ್ಧಾರ ತೆಗೆದುಕೊಳ್ಳುವಲ್ಲಿನ ವಿಳಂಬದಿಂದಾಗಿ ರಾಷ್ಟ್ರವು ತೊಂದರೆ ಅನುಭವಿಸಲು ನಾನು ಬಯಸೋದಿಲ್ಲ. ಕಳೆದ ಹತ್ತು ವರ್ಷಗಳಿಂದ ನೀವು ನನ್ನ ಟ್ರೈಲರ್ಗಳನ್ನ ನೋಡಿರಬಹುದು ಅಂತ ತಿಳಿಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.